ಇತ್ತ ಶಾಸಕ ದದ್ದಲ್ ಮನೆಯಲ್ಲೂ ಕೂಡ ಇಡಿ ಅಧಿಕಾರಿಗಳ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಎಸ್, ಸತತವಾಗಿ ನಿನ್ನೆಯಿಂದ ನಡೀತಾ ಇರುವಂತಹ ರೇಡ್ ಇದು. ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ದದ್ದಲ್ ಮನೆಯಲ್ಲೂ ಮತ್ತೆ ಇಡಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ನಿನ್ನೆಯೂ ಕೂಡ ದಾಖಲೆಗಳನ್ನ ಜಾಲಾಡಿದ್ರು ಅಧಿಕಾರಿಗಳು. ಇಂದು ಮತ್ತೆ ಪರಿಶೀಲನೆ ನಡೆಸಲಿರುವ ಇಡಿ ಅಧಿಕಾರಿಗಳು. ಅಧಿಕಾರಿಗಳಿಂದ ಶಾಸಕ ದದ್ದಲ್ಗೆ ಸೇರುವಂತಹ ನಿವಾಸಗಳಲ್ಲಿ ದಾಖಲೆಗಳ ಪರಿಶೀಲನೆ ನಿನ್ನೆಯಿಂದ ನಡೀತಾ ಇರುವಂಥದ್ದು ಇವತ್ತು ಕೂಡ ಮುಂದುವರಿಯಲಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಹಾಗಿದ್ರೆ ಶಾಸಕ ದದ್ದಲ್ಗೂ ಕೂಡ ಶುರುವಾಯ್ತಾ ಢವಢವ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಯಾಕಂದ್ರೆ ಸದ್ಯಕ್ಕೆ ಈಗ ವಾಲ್ಮೀಕಿ ನಿಗಮದ ಅಕ್ರಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಈ ದಾಳಿಯ ಬಳಿಕ ಬಂಧನ ಸಾಧ್ಯತೆ ಇದೆಯಾ ಇಲ್ವಾ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಡರಾತ್ರಿವರೆಗೂ ಪಂಪಣ್ಣ ಮನೆಯಲ್ಲಿ ಇಡಿ ಶೋಧ ಕಾರ್ಯಾಚರಣೆ ನಡೆದಿದೆ. ದದ್ದಲ್ ಮಾಜಿ ಪಿಎ ಪಂಪಣ್ಣ ಮನೆಯಲ್ಲಿ ಇಡಿ ಕಾರ್ಯಾಚರಣೆ ನಡೆದಿರುವಂತದ್ದು. ರಾತ್ರಿ ಝೊಮ್ಯಾಟೊ ಮೂಲಕ ಅಧಿಕಾರಿಗಳು ಊಟವನ್ನ ತರಿಸಿಕೊಂಡ್ರು, ಅಲ್ಲೇ ಉಳಿದುಕೊಂಡ್ರು ಅಧಿಕಾರಿಗಳು. ಇನ್ನು ಇವತ್ತು ಬೆಳಗ್ಗೆಯಿಂದ ಮತ್ತೆ ಶೋಧ ಕಾರ್ಯಾಚರಣೆ ಕೂಡ ಮುಂದುವರೆದಿರುವಂಥದ್ದು. ರಾಯಚೂರಲ್ಲಿ ಪಾರ್ಸೆಲ್ ತಂದುಕೊಟ್ಟು ಹೋದಂತಹ ಡೆಲಿವರಿ ಬಾಯ್ನ ಒಂದಷ್ಟು ದೃಶ್ಯಾವಳಿಗಳು ಕೂಡ ಲಭ್ಯವಾಗಿದೆ. ಝೊಮ್ಯಾಟೊ ಮೂಲಕ ಅಧಿಕಾರಿಗಳು ಊಟವನ್ನ ತರಿಸಿಕೊಂಡು ಇನ್ನು ರಾತ್ರಿ ಅಲ್ಲೇ ವಾಸ್ತವ್ಯವನ್ನ ಹೂಡಿದ್ದಾರೆ. ಈಗ ಬೆಳಗ್ಗೆಯಿಂದ ಮತ್ತೆ ಶೋಧ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಯಾರ ಮನೆಯಲ್ಲಿ? ದದ್ದಲ್ ಮಾಜಿ ಪಿ ಎ ಆಗಿರುವಂತಹ ಪಂಪಣ್ಣ ಮನೆಯಲ್ಲಿ ನಡೀತಾ ಇರುವಂತಹ ಇಡಿ ರೇಡ್. ಹಾಗಿದ್ರೆ ಪಂಪಣ್ಣ ಮನೆಯಲ್ಲಿ ಕೆಲ ಮಹತ್ತರ ದಾಖಲೆಗಳೇನಾದ್ರೂ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆಯಾ? ಯಾವೆಲ್ಲ ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯವಾಗಬೇಕು. ನಿನ್ನೆ ಅಷ್ಟೇ ಇತ್ತ ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಪಿ ಎ ಅನ್ನ ಬಂಧಿಸ್ತಾರೆ. ಇನ್ನು ನಿನ್ನೆಯಿಂದ ಶಾಸಕ ದದ್ದಲ್ ಬಸನಗೌಡ ದದ್ದಲ್ನ ಮಾಜಿ ಪಿ ಎ ಪಂಪಣ್ಣ ಮನೆಯಲ್ಲಿ ಇಡಿ ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.